ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. Welcome back to Yash Fashion. So ಇವತ್ತು ಇನ್ನೇನು ಹಬ್ಬಗಳ ಸೀಸನ್ ಹತ್ರ ಬರ್ತಾ ಇದೆ. ಸೊ ಹಬ್ಬಕ್ಕೆಲ್ಲ ಆ, ಕಡಿಮೆ ಬಜೆಟಲ್ಲಿ ತುಂಬ ಚೆನ್ನಾಗಿ ರಿಚ್ ಆಗಿ ಕಾಣುವಂಥ ಸೀರೆಗಳನ್ನ ನೀವೇನಾದರೂ ಹುಡುಕ್ತಾ ಇದ್ರೆ ಸೊ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಸೊ ಈ ಸ್ಯಾರೀಸ್ ಎಲ್ಲ ಬಂದು ಮಗ್ಗದಿಂದ ತರಿಸಿರುವಂಥದ್ದು. ಸೊ ಇದು Nita Ambani inspired soft tissue sarees. ತುಂಬ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ನಿಮಗೆ ಲೆಹೆಂಗಾಗೆ ಅಥವಾ ಸ್ಯಾರಿಗೆ ವರ್ಕ್ ಮಾಡ್ಕೊಂಡು ಹಾಕೋತೀರಾ ಅಂದರೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಈವನ್ ಮಕ್ಕಳಿಗೆ ಲೆಹೆಂಗಾ ಸ್ಟಿಚ್ ಮಾಡಿಸ್ಬೇಕು ಬಜೆಟಲ್ಲಿ ಅನ್ನೋರ್ಗೂ ಕೂಡ ಈ ಸ್ಯಾರಿ ಬೆಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ಶಾಪಲ್ಲಿ ಸ್ಯಾರಿ ಜಾಸ್ತಿ ಲೆಹೆಂಗಕ್ಕೆ ಹೋಗ್ತಾ ಇದೆ ಅಂತಲೇ ಹೇಳ್ತೀನಿ. ಸೊ ಇದರಲ್ಲಿ ಸೆಲ್ಫ್ ಬಾರ್ಡರಲ್ಲೂ ಬರುತ್ತೆ, ಜೊತೆ ಕಾಂಟ್ರಾಸ್ಟ್ ಬಾರ್ಡರಲ್ಲಿ ಕೂಡ ಬರುತ್ತೆ. ಎರಡೂ ಆಪ್ಷನ್ನ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ, ಮೊದಲನೇದಾಗಿ ಸ್ಯಾರಿ ಹೆಂಗಿದೆ ಅಂತ ತೋರಿಸ್ತೀನಿ. ಕಾಣೋರೆ ಬನ್ನಿ. ಓಪನ್. ಸೊ ನೋಡ್ಬೋದು, ಇದು ಬಂದು ಪಲ್ಲು. ಎಲ್ಲದರಲ್ಲೂ ಇದೇ ಥರ ಪಲ್ಲು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಆಪ್ಷನಲ್ಲಿ ಬರುತ್ತೆ. ಹಾಗೇನೆ ಆ, ಇದು ಬಂದು ಬ್ಲೌಸ್ ಆಗಿರುತ್ತೆ. ಟಿಶ್ಯೂನಲ್ಲೇ ಬ್ಲೌಸ್ ಬರುತ್ತೆ. ನೋಡ್ಬೋದು, ಈ ಥರ ಸಾಫ್ಟ್ ಆಗಿ ಶೈನಿಂಗ್ ಫ್ಯಾಬ್ರಿಕಲ್ಲಿ ಬರುತ್ತೆ. ಆ, ಇದು ತುಂಬ ರಿಚ್ ಆಗಿ ಕಾಣುತ್ತೆ ಅಟ್ ಬಜೆಟ್ ಅಂತ ಹೇಳ್ಬೋದು. ಸೊ ತುಂಬಾನೇ ಆ, ಏನು ಸಾಫ್ಟ್ ಆಗಿ ಕುತ್ಕೊಳ್ಳುತ್ತೆ. ನಿಮಗೆ ಕಾಂಚೀಪುರಂ ಸ್ಯಾರೀಸ್ ಎಲ್ಲ ಯಾವ ಥರ ಸೆಟಲ್ಡ್ ಆಗಿ ಕುತ್ಕೊಳ್ಳುತ್ತೆ, ಅದೇ ಥರ ಇದು ಕೂಡ ಇದೆ. ಸೊ ಇದರಲ್ಲಿ ಕಲರ್ ಆಪ್ಷನ್ಸ್ ನೋಡೋದಾದ್ರೆ ಇದರಲ್ಲಿ heavy colours, rich colours options ಇದೆ, ಇಲ್ಲಿ ನೋಡ್ಬೋದು. ಅದು gold with red colour combination ಅಲ್ಲಿ ಬರುತ್ತೆ. ರೆಡ್ ಬಾರ್ಡರ್ ಇರುತ್ತೆ. ಸೊ ಆಲ್ ಓವರ್ the border ಈ ತರ ಪಿಕಾಕ್ ಪ್ರಿಂಟ್ಸ್ ಕೂಡ ಇದೆ, ನೋಡ್ಬೋದು. ಸೊ ಇದು ತುಂಬಾನೇ ರಿಚ್ ಆಗಿ ಧಾರೆ ಮುಹೂರ್ತಕ್ಕೆ, ರಿಸೆಪ್ಷನ್ಗೆಲ್ಲ ಯೂಸ್ ಮಾಡ್ತೀರಾ ಅಂದ್ರೆ ತುಂಬಾನೇ ರಿಚ್ ಆಗಿ ಕಾಣುತ್ತೆ. ಸೊ ಅದೇ ತರ ಪಿಂಕ್ ಅಲ್ಲಿ ಸ್ವಲ್ಪ ಕಾಂಟ್ರಾಸ್ಟ್ ಆಗಿ ಲೈಟ್ ಪಿಂಕ್ ಜೊತೆಗೆ ಡಾರ್ಕ್ ಪಿಂಕ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಕೈಂಡ್ ಆಫ್ ರೆಡ್ ಮಿಕ್ಸ್ ಅಂತ ಹೇಳ್ಬೋದು ಪಿಂಕ್ ಜೊತೆಗೆ. ಸೊ ನೋಡ್ಬೋದು, ಇದೆಲ್ಲ ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ. ನಿಮಗೆ ಬಾರ್ಡರ್ ಹಾಗೆ ಪಲ್ಲು ಯಾವ ಥರ ಇದೆ ನೋಡ್ಬೇಕಂದ್ರೆ ನೀವು ಸೇಮ್ ನಂಬರ್ಗೆ ವಿಡಿಯೋ ಕಾಲ್ ಮಾಡಿದ್ರೆ ನಾವು ಅದನ್ನು ತೋರಿಸ್ತೀವಿ. ಹಾಗೆ ಗೋಲ್ಡ್ ಕಲರಲ್ಲಿ ಕೂಡ ಅವೈಲಬಲ್ ಇದೆ. ಇವಾಗೆಲ್ಲ ಗೋಲ್ಡ್ ತುಂಬಾನೇ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಸೆಲ್ಫ್ ಕಲರಲ್ಲಿ ಗೋಲ್ಡ್ ಹೆವಿ ವರ್ಕ್ ಬ್ಲೌಸ್ ಮಾಡಿಸ್ಕೊಳ್ಳೋರ್ಗೆ ಈ ಸ್ಯಾರಿ ಪರ್ಫೆಕ್ಟ್. ಇದರಲ್ಲಿ ಟಿಶ್ಯೂ ಸ್ಯಾರೀಸ್ ಟ್ರೆಂಡಿಂಗ್ ಇರೋದ್ರಿಂದ ಸೊ ಇದು ತುಂಬಾ ಹೈಲೈಟಿಂಗ್ ಆಗಿ ಶೈನಿಂಗ್ ಆಗಿ ಕಾಣುತ್ತೆ, ರಿಚ್ ಆಗಿ ಕೂಡ ಕಾಣುತ್ತೆ. ಸೊ ಯಾವುದೇ ಸ್ಯಾರಿ ನಿಮಗೆ ಫುಲ್ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ. ನಿಮ್ಗೆ ಪರ್ಟಿಕ್ಯುಲರ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ವಿಡಿಯೋ ಕಾಲ್ ಅಂತ ಮೆಸೇಜ್ ಮಾಡಿ, ವಿಡಿಯೋ ಕಾಲ್ ಮಾಡಿ ನಾನು ಸ್ಯಾರೀಸ್ನ ತೋರಿಸ್ತೀನಿ. ಸೊ ಅದೇ ಥರ ಸಿ ಗ್ರೀನ್ ಕಲರಲ್ಲಿ ಕೂಡ ಸೆಲ್ಫ್ ಕಾಂಬಿನೇಷನಲ್ಲಿ ಅವೈಲಬಲ್ ಇದೆ. ಸೊ ನೋಡ್ಬೋದು, ಇದು ಅಷ್ಟೇ, ನಾನು ಫಸ್ಟು ಏನು ಸ್ಯಾರಿ ತೋರಿಸ್ದೆ ಅದೇ ಥರ ಪಲ್ಲು ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು ಬರುತ್ತೆ. ಸೊ ನೆಕ್ಸ್ಟ್ ಇದು ಲೈಟ್ ಲ್ಯಾವೆಂಡರ್ ಕಲರು ಜೊತೆಗೆ ಗೋಲ್ಡ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ, ನೋಡ್ಬೋದು. ಬಾರ್ಡರ್ ಗೋಲ್ಡ್ ಮತ್ತೆ ಸ್ವಲ್ಪ ಡಾರ್ಕ್ ಪಿಂಕ್ ಮಿಕ್ಸ್ ಅಲ್ಲಿ ಇದೆ. ಆ, ಪಲ್ಲು ಪಾರ್ಟಲ್ಲಿ ಸ್ವಲ್ಪ ಗೋಲ್ಡ್ ಕಲರ್ ಯೂಸ್ ಮಾಡಿದ್ದಾರೆ. ಇದು ಸ್ವಲ್ಪ ಹೈಲೈಟಿಂಗ್ ಆಗಿ ರಿಚ್ ಆಗಿದೆ. ಸೊ ಇದು ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಅಂತ ಯಾರೂ ಹೇಳಲ್ಲ, ಅಷ್ಟು ರಿಚ್ ಆಗಿದೆ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಗ್ರೀನ್ ಕಲರ್ ಕಾಂಬಿನೇಷನ್ ಕೇಳೋರ್ಗೆ, ಆ, ಈ ಬಳೆ ಶಾಸ್ತ್ರಕ್ಕೆ ಅಥವಾ ಏನು ಪ್ರೆಗ್ನೆನ್ಸಿ ಫಂಕ್ಷನ್ಸ್ಗಳಿಗೆ, ಸೊ ಅದಕ್ಕೆಲ್ಲ ನಿಮಗೆ ಗ್ರೀನ್ ಕಲರ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಡಬ್ ಡ್ಯೂಯಲ್ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಆ, ಒಂದು ಲೈಟ್ ಗ್ರೀನ್ ಇದೆ, ಒಂದು ಸಿ ಗ್ರೀನ್ ಇದೆ. ಸೊ ಎರಡು ಕಲರ್ ಕಾಂಬಿನೇಷನ್ ಇದು. ಸೊ ನೆಕ್ಸ್ಟು ಗೋಲ್ಡಲ್ಲೇ ಸ್ವಲ್ಪ ಲೈಟ್ ಶೇಡ್ ಬೇಕು ಅನ್ನೋರಿಗೆ ಈ ಶೇಡ್ನ ಸೆಲೆಕ್ಟ್ ಮಾಡ್ಕೋಬೋದು. ಆ, ಇದು ಒಂಥರ ವೈಟ್ ಗೋಲ್ಡ್ ಆ ಥರ ಬರುತ್ತಲ್ಲ, ಆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಫಸ್ಟಿಗೆ ಏನು ನೋಡಿದ್ರೆ ಅದೇ ಥರ ನಿಮಗೆ ಪಲ್ಲು ಮತ್ತು ಬ್ಲೌಸ್ ಬರುತ್ತೆ. ಅಟ್ ಲಾಸ್ಟ್ ನಾನು ಫಸ್ಟ್ ತೋರಿಸಿದ್ನಲ್ಲ, ಅದೇ ಇನ್ನೊಂದು ಪೀಸ್ ಅವೈಲಬಲ್ ಇದೆ. ಸೊ ನಿಮ್ಗೇನಾದರೂ ಈ ಯಾವುದೇ ಸ್ಯಾರೀಸಲ್ಲಿ ಪರ್ಟಿಕ್ಯುಲರ್ ಕಲರ್ ಬೇಕು ಅಂದರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ವಿಡಿಯೋ ಕಾಲ್ ಮುಖಾಂತರ ಸೀರೆ ನೋಡಿ ಆಮೇಲೆ ಆರ್ಡರ್ ಮಾಡಿ. Price at two thousand six hundred only. ಎರಡು ಸಾವಿರದ ಆರುನೂರು ರೂಪಾಯಿಗೆ ಬ್ಯೂಟಿಫುಲ್ ಸ್ಯಾರಿ ಇರುತ್ತೆ. ಸೊ ನಿಮ್ಗೇನಾದರೂ ಬೇಕಾ? ಲಿಮಿಟೆಡ್ ಸ್ಟಾಕ್ಸ್ ಇದೆ, ಬೇಗ ಬುಕ್ ಮಾಡ್ಕೊಳ್ಳಿ. Thank you.